ಆನೇಕಲ್ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಸಭೆಯನ್ನ 3ನೇ ಶನಿವಾರ 2024 ಇಂದು ಆಯೋಜಿಸಲಾಗಿತ್ತು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅರ್ಥಾತ್ ಪರಿವರ್ತನಾವಾದ ತಾಲೂಕು ಸಮಿತಿ ವತಿಯಿಂದ ದಿನಾಂಕ 17.1.2024ರಂದು ಮನವಿಯನ್ನ ಸಲ್ಲಿಸಿದ್ದು, ಈವರೆಗೆ ತಾಲೂಕು ದಂಡಾಧಿಕಾರಿಗಳು ಯಾವುದೇ ರೀತಿಯ ಹಕ್ಕೊತ್ತಾಯಗಳಿಗೆ ಸ್ಪಂದಿಸಿಲ್ಲ ಮತ್ತು ಕ್ರಮವನ್ನ ಕೈಗೊಂಡಿಲ್ಲ ಹಾಗೂ ಮೇಲಾಧಿಕಾರಿಗಳ ಇಲಾಖೆಗಳಿಗೆ ಪತ್ರವನ್ನ ರವಾನಿಸಿಲ್ಲ ಎಂದು ಸಂಶಯ ವ್ಯಕ್ತಪಡಿಸಿದರು. ದಿನಾಂಕ 3.8.2024ರಂದು ಎಲ್ಲ ಅಧಿಕಾರಿಯ ವರ್ಗದವರನ್ನ ತುರ್ತು ಸಭೆಯನ್ನ ಕರೆದು ಸಮಸ್ಯೆಯನ್ನ ಬಗೆಹರಿಸಿಕೊಡುತ್ತೇವೆ ಎಂದು ತಾಲೂಕು ದಂಡಾಧಿಕಾರಿಗಳು ಕಚೇರಿಯಿಂದ ನೋಟಿಸು ಕೊಟ್ಟಿರುತ್ತಾರೆ. ನಮ್ಮ ಈ ಹಕ್ಕೊತ್ತಾಯಗಳನ್ನು ಪರಿಹರಿಸದಿದ್ದಲ್ಲಿ ಅಥವಾ ದಿನಾಂಕ 3.8.2024 ಶನಿವಾರದಂದು ಸಭೆ ನಡೆಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳುತ್ತೇವೆ ಎಂದು ದೊಮ್ಮಸಂದ್ರ ಕೆ ಮುನಿರಾಜು ಹೇಳಿದರು. ಇನ್ನು ಪ್ರತಿಭಟನೆಯಲ್ಲಿ ಎಂ ಗೋವಿಂದರಾಜು ರಾಜ್ಯ ಪ್ರಧಾನ ಸಂಚಾಲಕರು, ಕೆ ಮುನಿರಾಜು ದೊಮ್ಮಸಂದ್ರ ರಾಜ್ಯ ಸಮಿತಿ ಸದಸ್ಯರು, ಹನಕರಹಳ್ಳಿ ಕೃಷ್ಣಪ್ಪ, ಬಿಳೇಕಹಳ್ಳಿ ಜಯರಾಮ್ ಸಾಗರ್ ವಿಭಾಗೀಯ ಸಂಚಾಲಕರು, ಶ್ರೀನಿವಾಸ್ ಚಿಕ್ಕಹಾಗಡೆ ಬೆಂಗಳೂರು ನಗರ ಜಿಲ್ಲಾ ಸಂಘಟನಾ ಸಂಚಾಲಕರು, ಕೊಡ್ಲು ಚಂದ್ರಪ್ಪ ತಾಲೂಕು ಪ್ರಧಾನ ಸಂಚಾಲಕರು, ಸಿ ಮುನಿರಾಜು, ಬನಹಳ್ಳಿ ಮುನಿಯಲ್ಲಪ್ಪ, ಗೋಪಾಲಸಂದ್ರ ವೆಂಕಟೇಶ್, ಹಾಳೆಹಳ್ಳಿ ರಾಜು, ದಲಿತ ನಾಗೇಶ್, ದೊಡ್ಡಹಾಗಡೆ ಕೃಷ್ಣಪ್ಪ, ನಾರಾಯಣ ಘಟ್ಟ ಸತೀಶ್, ಗೋಪಸಂದ್ರ ರಮೇಶ್, ಶಾರದಮ್ಮ ಜಿಗನಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪರಿವರ್ತನಾವಾದ ಆನೇಕಲ್ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಭಾಗಿಯಲ್ಲಿದ್ದರು.